So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೆಂಗೆ. ಲೈಕ್ ಒಂದು ಯೂಟ್ಯೂಬ್ ನಾರ್ಮಲ್ ಯೂಟ್ಯೂಬ್ ಚಾನಲ್ ಅಲ್ಲ, ಲೈಕ್ Viral YouTube channel ಯಾವ ಥರ ಕ್ರಿಯೇಟ್ ಮಾಡ್ಬೋದು. ನೀವು ಕ್ರಿಯೇಟ್ ಮಾಡಿದ್ದು ನಿಮಗೆ ಚೆನ್ನಾಗಿ ವ್ಯೂಸ್ ಸಿಗಬೇಕು ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಸಿಗಬೇಕು ಆ್ಯಂಡ್ ನಿಮ್ಮ ವೀಡಿಯೋದಲ್ಲಿ ವ್ಯೂಸ್ ಚೆನ್ನಾಗಿ ಬರಬೇಕು. ಮೇಯ್ನ ಎಲ್ಲರದು ಏನಂದರೆ ವ್ಯೂಸ್ ಚೆನ್ನಾಗಿ ಬರಬೇಕು, ಓಕೆನಾ? ಸೊ ನೀವು ಎಲ್ಲ ಸೆಟ್ಟಿಂಗ್ನು ಯಾವ ಥರ ಮಾಡ್ಬೋದು, ವ್ಯೂಸ್ ಚೆನ್ನಾಗಿ ಬರಬೇಕಂದ್ರೆ ಏನೆಲ್ಲ ಸೆಟ್ಟಿಂಗ್ಸ್ನ ಆನ್ ಮಾಡಬೇಕು ಆ್ಯಂಡ್ ಯಾವ ಥರ ನೀವು ಕಸ್ಟಮೈಸ್ ಮಾಡಬೇಕು, ಎಲ್ಲ ಡೀಟೇಲ್ಸ್ ಆಗಿ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಸೊ ನಾನು ಹೇಳೋ ಪ್ರೊಸೆಸಲ್ಲಿ ನೀವು ಮಾಡಿದರೆ ಯೂಟ್ಯೂಬ್ ಚಾನಲ್ ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಏನಾಗುತ್ತೆ, ಚೆನ್ನಾಗಿ ವ್ಯೂಸು ಬರುತ್ತೆ ಆ್ಯಂಡ್ ಚೆನ್ನಾಗಿ ಸ್ಟಾರ್ಟಿಂಗಲ್ಲೇ ನೀವು ಫಸ್ಟ್ ವೀಡಿಯೋ ಏನು ಹಾಕ್ತೀರಾ ಅದರಲ್ಲಿ ನೀವು ಚೆನ್ನಾಗಿ ವೀಡಿಯೋ ವೀಡಿಯೋಗೆ ವ್ಯೂಸ್ ನೋಡೋಕ್ಕೆ ನಿಮಗೆ ಸಿಗುತ್ತೆ. ಬಟ್ ನಿಮ್ಮ ಕಂಟೆಂಟಲ್ಲಿ ಜೀವ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಆ ವೀಡಿಯೋ ಬಂದುಬಿಟ್ಟು ವೈರಲ್ ಆಗೋಕ್ಕೆ ಕೂಡ ಚಾನ್ಸಸ್ ಇರುತ್ತೆ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಹೇಳ್ಕೊಡ್ತೀನಿ ಡೀಟೇಲ್ಸಾಗಿ ಯಾವ ಥರ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದಂತ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ಪಿನ್ನರ್ ಬಂದುಬಿಟ್ಟು ಇವರು, ನಾನು ಅಲ್ಲಿ ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ, ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನಿಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಕರೆಕ್ಟಾಗಿ ನೋಡ್ಕೊಳ್ಳಿ ಏನೆಲ್ಲ ಪ್ರಾಸೆಸ್ ಮಾಡ್ತಾ ಇದ್ದೀನಿ ಅಂತ. ಆಮೇಲೆ ನೀವು ನೋಡ್ಕೊಳ್ದೆ ಆಮೇಲೆ ನಂದು ವ್ಯೂಸ್ ಬರ್ತಿಲ್ಲ, ಅದು ಬರ್ತಿಲ್ಲ, ಇದು ಬರ್ತಿಲ್ಲ ಅಂತೀರಾ, ಓಕೆನಾ? ಫಸ್ಟು ಕರೆಕ್ಟಾಗಿ ನೋಡ್ಕೊಳ್ಳಿ ಯಾವ ಥರ ಪ್ರಾಸೆಸ್ಸು ಹೆಂಗೆ ಮಾಡಬೇಕು ಯೂಟ್ಯೂಬ್ ಚಾನಲ್ನ ಅಂತ, ಓಕೆನಾ? ಸೊ ಫಸ್ಟು ನಾವು ಏನು ಮಾಡಬೇಕು, ಯೂಟ್ಯೂಬ್ ಅಪ್ಲಿಕೇಶನ್ ಏನಿದೆ ಎಲ್ಲರ ಫೋನಲ್ಲಿ ಇರುತ್ತೆ. ಸಿಂಪಲಿ ನಮ್ಮದು ಯೂಟ್ಯೂಬ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ, ಓಕೆನಾ? ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್ ನಿಮ್ಗೆ ಇಲ್ಲೊಂದು ಆಪ್ಷನ್ ಕಾಣಿಸ್ತಾ ಇರಬೇಕು, ಯು ಬಟನ್ದು, ಓಕೆನಾ? ಈ you button option ಏನು ಆಪ್ಷನ್ನು, ಸ್ವಿಚ್ ಅಕೌಂಟ್ ಆಪ್ಷನ್ ಒಂದು ಕಾಣಿಸ್ತಿದೆ. ಸೊ ಸಿಂಪಲಿ ನಾವು ಸ್ವಿಚ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಕಾಣುತ್ತೆ. ಏನು ಆಪ್ಷನು? ಸೊ ಒಂದು ನಿಮಿಷ ಇದನ್ನು ರಿಮೂವ್ ಮಾಡಿಬಿಡ್ತೀನಿ. ಸೊ ಇಲ್ಲಿ ಬಂದುಬಿಟ್ಟು ನಮಗೆ ಒಂದು ಆಪ್ಷನ್ಗೆ ಒಂದು ಆಪ್ಷನ್ ಕಾಣಿಸ್ತಿದೆ. ಏನು ಆಪ್ಷನ್ ಕಾಣಿಸ್ತಿದೆ ಇಲ್ಲಿ ನೀವು ನೋಡ್ಬೋದು, ಪ್ಲಸ್ ಆಪ್ಷನ್ ಕಾಣಿಸ್ತಿದೆ. ಸಿಂಪಲಿ ನಮ್ಗೆ ಏನು ಮಾಡಬೇಕು, ಈ ಪ್ಲಸ್ ಆಪ್ಷನ್ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಒಂದು ಆಪ್ಷನ್ ಕಾಣುತ್ತೆ. ನಿಮ್ಮದು ಲಾಕ್ ಏನಾದರೂ ಇದ್ದರೆ ಸ್ಕ್ರೀನ್ದು, ಸೊ ನಿಮ್ಮ ಲಾಕ್ನ ಓಪನ್ ಮಾಡ್ಕೊಳ್ಳಿ. ಆ ಲಾಕ್ ಏನೂ ಇಲ್ಲ ಅಂದರೆ ಡೈರೆಕ್ಟಾಗಿ ಓಪನ್ ಆಗಿಬಿಡುತ್ತೆ. ನಿಮ್ಮ ಸ್ಕ್ರೀನ್ ಲಾಕ್ ಏನಾದರೂ ಇದ್ದರೆ ಆ ಥರ ಕೇಳುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ಏನಿದೆ ನಿಮಗೆ ಒಂದು ಆಪ್ಷನ್ ಕಾಣಿಸುತ್ತೆ, ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಒಂದು ಆಪ್ಷನ್ ಇದೆಯಲ್ಲ. ಸೊ ಸಿಂಪಲಿ ನೀವೇನು ಮಾಡಿ, ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಾದಮೇಲೆ for my personal use option ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೇಮ್ ಕೇಳುತ್ತೆ, ನಿಮ್ಮ ಫಸ್ಟ್ ನೇಮ್ ಏನಿದೆ ಅದನ್ನು ಕೊಡಿ ಆ್ಯಂಡ್ ಲಾಸ್ಟ್ ನೇಮ್ ಏನಿದೆ ಅದು ಕೊಡಿ, ಓಕೆನಾ? ಸೊ ನಾನಿಲ್ಲಿ ಹೀನಾ ಹೀನಾ ಅಮ್ಮು ಅಂತಲೇ ಕೊಡ, ಇಲ್ಲ ಆ್ಯಕ್ಚುಲಿ ತುಂಬ ಅಕೌಂಟ್ಸ್ ಕ್ರಿಯೇಟ್ ಆಗಿದೆ. ಸೊ ನಾನಿಲ್ಲಿ ಬೇರೆ ಅವ್ರ ಹೆಸರಲ್ಲಿ ಕ್ರಿಯೇಟ್ ಮಾಡ್ತೀನಿ, ಜೋಸೆಫ್ ಜೋ, ಓಕೆನಾ? ಸೊ ಇವ್ರ ಹೆಸರಲ್ಲಿ ನಾನು ಕ್ರಿಯೇಟ್ ಮಾಡ್ತೀನಿ, ನನ್ನ ಹಸ್ಬೆಂಡ್ ಹೆಸರಲ್ಲಿ, ಓಕೆ. ಸೊ ಅದಾದಮೇಲೆ ಸಿಂಪಲಿ ನೆಕ್ಸ್ಟ್ ಮಾಡೋಣ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಬಂದುಬಿಟ್ಟು ಡೇಟ್ ಆಫ್ ಬರ್ತ್ ಏನಿದೆ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಸೊ ನಿಮ್ಮದು ಏನು ಡೇಟ್ ಆಫ್ ಬರ್ತ್ ಇದೆ ಅದನ್ನು ನೀವು ಇಲ್ಲಿಂದ ಸೆಲೆಕ್ಟ್ ಮಾಡ್ಕೋಬೋದು, ಓಕೆನಾ? ಸೊ ನಾನಿಲ್ಲಿ ಡೇಟ್ ಆಫ್ ಬರ್ತ್ ಏನಿದೆ ಅದನ್ನು ಹಾಕ್ಕೊತೀನಿ, ಓಕೆನಾ? ಸೊ ಇಲ್ಲಿ ಜೆಂಡರ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸೊ ಸಿಂಪಲ್ ಇಲ್ಲಿ ಜೆಂಡರ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿಬಿಟ್ಟು ಇಲ್ಲಿ ನೀವು ಫೀಮೇಲ ಮೇಲ ಅಂತ ಕೇಳ್ತಿದೆ. ಸೊ ಸಿಂಪಲ್ಲಿ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು ಯಾವ ಜೆಂಡರ್ ನಿಮ್ಮದು ಏನು ಎತ್ತ ಅಂತ, ಓಕೆನಾ? ಸೊ ಸಿಂಪಲ್ಲಿ ನಾನು ಮೇಲ್ ಅಂತಲೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ಕ್ರಿಯೇಟ್ ಎ ಜಿಮೇಲ್ ಅಡ್ರೆಸ್ ಅಂತ ಇದೆ, ಇಲ್ಲ ಯೂಸ್ ಮೊಬೈಲ್ ಅಂತಲೂ ಇದೆ. ಸೊ ನೀವು ಇಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ನೀವು ಓನಾಗಿ ನಿಮ್ಮದು ಏನು ಜಿಮೇಲ್ ಇದೆ ಅದನ್ನು ನೀವು ಕ್ರಿಯೇಟ್ ಮಾಡ್ಕೋಬೋದು. ನಾನು ಇಲ್ಲಿ ಜೋಸೆಫ್ ಜೋಸೆಫ್ ಜೋ ಏನಾದರೂ ಒಂದು ನಂಬರ್ ಕೊಡ್ಬೋದು ನೀವು ಇಲ್ಲಿ, ಓಕೆನಾ? ಲೈಕ್ ನಾನಿಲ್ಲಿ ಸೆವೆಂಟೀನ್ ಸೆವೆಂಟೀನ್ ಕೊಟ್ಟಿದ್ದೀನಿ, ಇಲ್ಲ ಇನ್ನೊಂದು ನಂಬರ್ ಕೊಡಬೇಕಾ ಗೊತ್ತಿಲ್ಲ, ಓಕೆನಾ? ಅದಾದಮೇಲೆ ಇಲ್ಲಿ ಆ್ಯಡ್ ಕೊಟ್ಬಿಟ್ಟು ಜಿಮೇಲ್ ಡಾಟ್ ಕಾಮ್, ಓಕೆನಾ? ಇಷ್ಟು ಕೊಡಿ, ನಿಮ್ದು ಏನಾಗುತ್ತೆ ಬಂದುಬಿಟ್ಟು ರೆಡಿ ಆಗಿಬಿಡುತ್ತೆ. ಇಲ್ಲಿ ನೀವು ಜಿಮೇಲ್ ಡಾಟ್ ಕಾಮ್ ಕೊಡೋದು ಅವಶ್ಯಕತೆ ಇಲ್ಲ, ಇಲ್ಲಿ ಆಲ್ರೆಡಿ ಕೊಟ್ಟಿದೆ, ಓಕೆನಾ? ಸೊ ಸಿಂಪಲಿ ನೀವು ಜೋಸಿ ಏನಿದೆ ನಿಮ್ಮದು ನೇಮ್ ಏನಿದೆ ನೇಮ್ನ ಹಾಕ್ಕೊಳ್ಳಿ, ಅದಾದಮೇಲೆ ನಂಬರ್ ಏನಾದರೂ ಒಂದು ಕೊಡಿ ಅದ್ರ ಸೈಡಿಗೆ, ಓಕೆನಾ? ಸಿಂಪಲಿ ನಾವು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ತಗೊಳ್ತಾ ಇಲ್ಲ. ಸೊ ನಾನು ಇನ್ನೊಂದು ನಂಬರ್ ಏನಾದರೂ ಆ್ಯಡ್ ಮಾಡ್ತೀನಿ, ಒನ್ ತ್ರಿಬಲ್ ನೈನ್. ಇದನ್ನು ಟ್ರೈ ಮಾಡಿ ನೋಡೋಣ. ಇದು ಕೂಡ ಆಲ್ರೆಡಿ ತಗೊಂಡಿದೆ, ಕೊಟ್ಟಿದೆ ಅವೈಲೇಬಲ್ ಅಂತ. ಸೊ ನಾವು ಇದನ್ನೇ ಯೂಸ್ ಮಾಡ್ಕೋಬೋದು. ಇದೆಲ್ಲ ಆಲ್ರೆಡಿ ಯೂಸ್ಡ್ ಆಗಿದೆ. ಬೈ ಚಾನ್ಸ್ ಏನಾದರೂ ಯೂಸ್ಡ್ ಆಗಿದೆ, ನಿಮ್ಮದು ಎರರ್ ಬರ್ತಾ ಇದೆ ಅಂದರೆ ಕೆಳಗಡೆ ಅವೈಲೇಬಲ್ ಇರೋದು ಗೂಗಲ್ಲೇ ಬಂದುಬಿಟ್ಟು ನಿಮಗೆ ಕ್ರಿಯೇಟ್ ಮಾಡಿ ಕೊಟ್ಬಿಡುತ್ತೆ. ನೀವು ಬೇಕಿದ್ರೆ ಅದನ್ನೇ ಯೂಸ್ ಮಾಡ್ಕೋಬೋದು, ಓಕೆನಾ? ಸೊ ಸಿಂಪಲಿ ನಾನು ಇದನ್ನೇ ಯೂಸ್ ಮಾಡ್ಕೋತೀನಿ. ಅದಾದಮೇಲೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಏನಾದರೂ ನೀವು ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಬೇಕು, ಓಕೆನಾ? ನಾನಿಲ್ಲಿ ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿದ್ದೀನಿ, ಓಕೆನಾ? ಕ್ರಿಯೇಟ್ ಮಾಡಾದಮೇಲೆ ನೀವು ಪಾಸ್ವರ್ಡ್ ಏನಿದೆ ಸೇವ್ ಮಾಡ್ಕೊಳ್ಳಿ. ಗೂಗಲಲ್ಲಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸೇವ್ ಮಾಡ್ಕೊಳ್ಳಿ, ಓಕೆನಾ? ನೀವು ಮರ್ತರೂ ನಿಮ್ಮ ಪಾಸ್ವರ್ಡು ಗೂಗಲಲ್ಲಿ ಸೆಕ್ಯೂರ್ಡ್ ಇರುತ್ತೆ ಆ್ಯಂಡ್ ನೀವು ಅಲ್ಲಿಂದ ಹಾಕಿಬಿಟ್ಟು ಈಸಿಲಿ ಇದು ಮಾಡ್ಬೋದು. ಅದಾದಮೇಲೆ ಕೆಳಗಡೆ ಸ್ಕ್ರಾಲ್ ಮಾಡ್ಕೊಳ್ಳಿ. ಸ್ಕ್ರಾಲ್ ಮಾಡ್ಕೊಂಡಾದಮೇಲೆ ಇಲ್ಲಿ ಅಗ್ರಿ ಆಪ್ಷನ್ ಕಾಣಿಸ್ತಿದೆಯಾ, ಸಿಂಪಲಿ ಈ ಅಗ್ರಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, I agree option ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಕ್ಲಿಕ್ ಮಾಡಾದಮೇಲೆ ನೋಡಿ ಈ ಥರ ಒಂದು ಇಂಟರ್ಫೇಸ್ ನಿಮಗೆ ಶೋ ಆಗುತ್ತೆ. ಶೋ ಆದಮೇಲೆ ರಿಡೈರೆಕ್ಟ್ ಆಗಿಬಿಡುತ್ತೆ ಯೂಟ್ಯೂಬ್ಗೆ. ನಿಮ್ಮದು ಏನಿದೆ ಯೂಟ್ಯೂಬು ಕ್ರಿಯೇಟ್ ಆಗಿ ಬಂದುಬಿಡುತ್ತೆ. ಬಟ್ ಇದು ಜಸ್ಟ್ ಟೆನ್ ಪರ್ಸೆಂಟ್ ಕೆಲಸ ಆಗಿರೋದು ಅಷ್ಟೇ, ಓಕೆನಾ? ನಿಮ್ಮದು ಬಂದುಬಿಟ್ಟು ಇನ್ನೂ ನೈಂಟಿ ಪರ್ಸೆಂಟ್ ಏನಿದೆ ಕೆಲಸ ಬಾಕಿ ಇದೆ, ಓಕೆನಾ? ಸೊ ರಿಡೈರೆಕ್ಟ್ ಆಗಿ ಬಂದುಬಿಡ್ತು, ನೀವು ನೋಡ್ಬೋದು. ಈಗ ನಾವು ಏನು ಕ್ರಿಯೇಟ್ ಮಾಡಿದ್ವಿ ಅಕೌಂಟು, ಅದು ಜೋಸೆಫ್ ಹೆಸರಿಂದ ಸೊ ಬಂದಿದೆ, ಓಕೆನಾ. ಸೊ ಸಿಂಪಲಿ ಈ ಇದನ್ನು ಓಪನ್ ಮಾಡಿಕೊಂಡ್ರೆ ನೋಡಿ ನೇಮ್ ಎಲ್ಲ ಆ್ಯಡ್ ಆಗಿ ಬಂದಿದೆ. ಸೊ ಇದನ್ನೆಲ್ಲ ಯಾವ ಥರ ಮಾಡೋದು ಆ್ಯಂಡ್ ಚಾನಲ್ ಬಂದ್ಬಿಟ್ಟು ಯಾವ ಥರ ಕ್ರಿಯೇಟ್ ಮಾಡೋದು ಈಗ ಕರೆಕ್ಟಾಗಿ ನೋಡ್ಕೊಳ್ಳಿ, ಓಕೆನಾ. ಸೊ ಈಗ ನಾವು ಬ್ಯಾಕ್ ಬರೋಣ. ಬ್ಯಾಕ್ ಬಂದಾದಮೇಲೆ ಇಲ್ಲಿ ಕ್ರೋಮ್ ಬ್ರೌಸರ್ ಅಪ್ಲಿಕೇಶನ್ ಏನಿದೆ ನಾವು ಓಪನ್ನ ಮಾಡ್ಕೊಳ್ಳೋಣ. ಸೊ ಎಲ್ಲರ ಫೋ ಫೋನಲ್ಲಿ ಕ್ರೋಮ್ ಬ್ರೌಸರ್ ಅಪ್ಲಿಕೇಶನ್ ಏನಿದೆ ಇದ್ದೇ ಇರುತ್ತೆ, ಓಕೆನಾ. ಅದಾದಮೇಲೆ ನಾವಿಲ್ಲಿ ಸಿಂಪಲಿ ಟೈಪ್ ಮಾಡ್ಕೊಳ್ಳೋಣ studio dot YouTube dot com ಅಂತ, ಓಕೆನಾ. Studio dot YouTube dot com ಅಂತ ಟೈಪ್ ಮಾಡಿ ಸ್ವಲ್ಪನೂ ಸ್ಪೇಸ್ ಕೊಡಿದೆ, ಓಕೆನಾ. ನೀವು ಟೈಪ್ ಮಾಡಿದರೆ ನೋಡಿ ಈ ಥರ ಒಂದು ಇನ್ಫ್ ಇಂಟರ್ಫೇಸ್ ನಿಮಗೆ ಬರುತ್ತೆ. ಸೊ ನಿಮ್ಮ ಅಕೌಂಟು ಓಪನ್ ಆಗಿಬಿಡುತ್ತೆ, ಓಕೆನಾ. ಸೊ ಏನು ನೀವು ಅಕೌಂಟ್ ಕ್ರಿಯೇಟ್ ಮಾಡಿದ್ದೀರ ಆ ಅಕೌಂಟ್ ಓಪನ್ ಆಗುತ್ತೆ, ಇಲ್ಲ ಹಳೆ ಅಕೌಂಟ್ ಏನಾದರೂ ಇದ್ದರೆ ಅದು ಓಪನ್ ಆಗುತ್ತೆ, ಓಕೆನಾ. ಸೊ ಇಲ್ಲಿ ಬಂದುಬಿಟ್ಟು ನಮಗೆ ಏನು ಮಾಡಬೇಕು, ಹಳೆ ಅಕೌಂಟ್ ಬಂದುಬಿಟ್ಟು ಓಪನ್ ಆಗಿದೆ ನಮ್ಮದು. ಸೊ ನಾವು ಸ್ವಿಚ್ ಮಾಡಿಬಿಟ್ಟು ನಮ್ಮದು ಹೊಸ ಅಕೌಂಟ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಬಂದಿರುತ್ತೆ, ಬಟ್ ಇಲ್ಲಿ ನಂದು ಬಂದಿಲ್ಲ, ಯಾಕಂದರೆ ನಾನು ಮ್ಯಾಕ್ಸಿಮಮ್ ಅಕೌಂಟ್ಸ್ ಬಂದುಬಿಟ್ಟು ಕ್ರಿಯೇಟ್ ಮಾಡಿದ್ದೀನಿ ತುಂಬ, ಓಕೆನಾ. ಸೊ ಇದರಲ್ಲೇ ನಾನು ಯಾವುದಾದ್ರೂ ಒಂದು ಅಕೌಂಟು ನಾನು ಝೀರೋ ಸಬ್ಸ್ಕ್ರೈಬರ್ಸ್ ಇರೋದು ಇಲ್ಲ ಚಾನಲ್ ಕ್ರಿಯೇಟ್ ಆಗದೆ ಇರೋದು ತೆಗೆದ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ಥರ ಚಾನಲ್ ಕ್ರಿಯೇಟ್ ಮಾಡೋದಂತ, ಓಕೆನಾ. ಸೊ ಸಿಂಪಲಿ ನಾನಿಲ್ಲಿ ಒಂದು ಅಕೌಂಟ್ ಇದೆ, ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಆಶಿಕಾ ಹೆಸರಲ್ಲಿ, ಓಕೆನಾ. ಸೊ ಸಿಂಪಲಿ ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ ನೋಡಿ ಗೈಸ್, ಇಲ್ಲಿ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಏನಿದೆ ಬರುತ್ತೆ, ಓಕೆನಾ. ಬಂದಮೇಲೆ ಯಾವ ಥರ ಅದನ್ನು ನಾವು ಕ್ರಿಯೇಟ್ ಮಾಡಬೇಕು ಏನು ಎತ್ತ ಎಲ್ಲ ಹೇಳ್ತೀನಿ. ಸೊ ನೀವು ನೋಡಿ ಹೊಸ ನಿಮ್ಮದು ಯೂಟ್ಯೂಬು ಕ್ರಿಯೇಟ್ ಆಗಿದ್ದು ಬಂದುಬಿಟ್ಟು ಈ ಥರ ಬರುತ್ತೆ ನೋಡಿ, ಕಂಟಿನ್ಯೂ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಸಿಂಪಲಿ ನೀವು ಏನು ಮಾಡಬೇಕು, ಇಲ್ಲಿ ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಈ ಥರ ಒಂದು ಝೀರೋ ಸಬ್ಸ್ಕ್ರೈಬರ್ಸು ಆ್ಯಂಡ್ ಇಲ್ಲಿ ನೋಡಿ ಇಲ್ಲಿ ತುಂಬ ಆಪ್ಷನ್ಸ್ಗಳು ನಿಮಗೆ ಸಿಕ್ಬಿಡುತ್ತೆ. ಫಸ್ಟ್ನೇ ಆಪ್ಷನ್ ಬಂದುಬಿಟ್ಟು ನಿಮ್ಗೆ ಏನು ಮಾಡಬೇಕಂದ್ರೆ ಇಲ್ಲಿ ಬಂದುಬಿಟ್ಟು ಇಲ್ಲಿ ಈ ಕಸ್ಟಮೈಸ್ ಆಪ್ಷನ್ ಸಿಗುತ್ತೆ, ಓಕೆನಾ. ಸೊ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಓಕೆನಾ. ಇಲ್ಲಿಂದ ನೀವು ನೇಮ್ ಚೇಂಜ್ ಮಾಡ್ಬೋದು, ನೇಮ್ನ ಚೇಂಜ್ ಮಾಡ್ಬೋದು ಆ್ಯಂಡ್ ನಿಮ್ಮ ಲೋಗೋನ ಹಾಕ್ಬೋದು ಆ್ಯಂಡ್ ಬ್ಯಾನರ್ ಕೂಡ ನೀವು ಇಲ್ಲಿ ಮಾಡಾಕ್ಬೋದು. ಬ್ಯಾನರ್ ಅಂದರೆ ಲೈಕ್ ನಂದು ನಾನು ಇಲ್ಲಿ ಹಾಕಿದ್ದೀನಿ ನೋಡಿ ಸ್ಕ್ರೀನ್ಶಾಟು, ಈ ಥರ ಇದು ಬ್ಯಾನರ್ ಬಂದುಬಿಟ್ಟು ಕ್ರಿಯೇಟ್ ಮಾಡೋದು. ಅದಾದಮೇಲೆ ನಿಮಗೆ ಹ್ಯಾಂಡಲ್ ಕ್ರಿಯೇಟ್ ಮಾಡೋದು ಆಪ್ಷನ್ ಕೊಟ್ಟಿದ್ದಾರೆ. ನೀವು ಹ್ಯಾಂಡಲ್ನು ಕೂಡ ಇಲ್ಲಿಂದ ಅದೇ ಹ್ಯಾಂಡಲ್ ಇದ್ದರೆ ಇರಕ್ಕೆ ಬಿಡಿ, ಇಲ್ಲ ನೀವು ಬೇರೆ ಚೇಂಜ್ ಮಾಡಬೇಕು ನೇಮ್ದು ಅಂದರೆ ಚೇಂಜ್ ಮಾಡ್ಬೋದು. ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಬಂದುಬಿಟ್ಟು ನೀವು ಯಾವುದರ ರಿಲೇಟೆಡ್ ವೀಡಿಯೋಸ್ ಮಾಡ್ತೀರಾ, ವ್ಲಾಗ್ ರಿಲೇಟೆಡ್ ವೀಡಿಯೋ ಮಾಡೋದಾದರೆ ಸೊ ಹೆಲೋ ಗೈಸ್, ನಾನು ವ್ಲಾಗ್ ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡ್ತೀನಿ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದರ ಆ ವ್ಲಾಗ್ ರಿಲೇಟೆಡ್ ವೀಡಿಯೋ ಮಾಡ್ತೀನಿ ಅಂತ ನೀವು ಡಿಸ್ಕ್ರಿಪ್ಷನಲ್ಲಿ ಹೇಳ್ಬೋದು, ಓಕೆನಾ. ಅದಾದಮೇಲೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಕಾಣಿಸ್ತಿದೆ ಚಾನಲ್ you are ಎಲ್ದು, ಓಕೆನಾ. ಇಲ್ಲಿ ಚಾನಲ್ you are L ಬಂದುಬಿಟ್ಟು ನಿಮಗೆ ಸಿಕ್ಬಿಡುತ್ತೆ. ಅದಾದಮೇಲೆ ಕೆಳಗೆ ಬಂದರೆ ನೀವು ಆ್ಯಡ್ ಲಿಂಕ್ ಆಪ್ಷನ್ ಕಾಣುತ್ತೆ. ಆ್ಯಡ್ ಲಿಂಕ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ಬಂದುಬಿಟ್ಟು ನೀವು ನಿಮ್ಮದು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಇನ್ನೂ ಯಾವ್ಯಾವ ಸೋರ್ಸಸ್ ಇದೆ, ಲೈಕ್ ನಿಮ್ಮದು ಯಾವ್ಯಾವ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೀರಾ, ಸೊ ಎಲ್ಲ ಲಿಂಕ್ಗಳನ್ನು ನೀವಿಲ್ಲಿ ಟೈಟಲಲ್ಲಿ ಬಂದುಬಿಟ್ಟು ಫಾಲೋ ಮೀ ಆನ್ ಇನ್ಸ್ಟಾಗ್ರಾಮ್, ಇಲ್ಲಾಂದರೆ ಫಾಲೋ ಮೀ ಆನ್ ಫೇಸ್ಬುಕ್ಕು, ಇಲ್ಲ ಫಾಲೋ ಮೀ ಆನ್ ಟ್ವಿಟ್ಟರು, ಇನ್ನು ಯಾವ್ಯಾವುದಿದೆ ಸೊ ಅದನ್ನು ನೀವು ಟೈಟಲಲ್ಲಿ ಬರೆದ್ಬಿಟ್ಟು ಅಲ್ಲಿಂದ ನೀವು ಕಾಪಿ ಮಾಡ್ಕೊಳ್ಳಿ ಲಿಂಕು. ಸೊ ನಿಮ್ಮದು ಇನ್ಸ್ಟಾಗ್ರಾಮ್ ಲಿಂಕ್ನ ಕಾಪಿ ಮಾಡಿಕೊಂಡು ಇಲ್ಲಿ ಪೇಸ್ಟ್ ಮಾಡಬೇಕು. You are L ಅಂತ ಇದೆಯಲ್ಲ, ಎಂಟರ್ you are L ಅಂತ, ಸೊ ಇಲ್ಲಿ ಪೇಸ್ಟ್ ಮಾಡಿಬಿಟ್ಟು ಇಲ್ಲಿ ಟೈಟಲ್ನ ಹಾಕಿಬಿಟ್ಟು ಫಾಲೋ ಮೀ ಆನ್ ಇನ್ಸ್ಟಾಗ್ರಾಮ್ ಅಂತ ಹಾಕಿಬಿಟ್ಟು ಆ್ಯಡ್ ಮಾಡ್ಬೋದು. ಅದಾದಮೇಲೆ ನೀವು ಇಲ್ಲಿ ಬೇಕಿದ್ರೆ ನಿಮ್ಮದು ಇಮೇಲ್ ಕೊಡೋ ಆಪ್ಷನ್ ಸಿಗುತ್ತೆ, ನೀವು ಇಮೇಲ್ನ ಕೂಡ ಆ್ಯಡ್ ಮಾಡ್ಬೋದು, ಓಕೆನಾ. ಲೈಕ್ ನಿಮ್ಮದು ಡಿಸ್ಕ್ರಿಪ್ಷನಲ್ಲಿ ಇಮೇಲ್ ಶೋ ಆಗಬೇಕಂದ್ರೆ ಯಾವುದಾದ್ರೂ ಲೈಕ್ ನೀವು ಫಾರ್ ಸ್ಪಾನ್ಸರ್ಶಿಪ್ಪು ಇಲ್ಲ for more details contact me on email for ಇನ್ನೂ ತುಂಬ ಇದೆ. ಸೊ ನೀವು ಹಾಕ್ಬೋದು, ನಿಮಗೆ ಇಮೇಲ್ ಹಾಕೋ ಆಪ್ಷನ್ ಬಂದರೆ ಹಾಕ್ಬೋದು. ಸೊ ಇಲ್ಲಿ ಕೆಳಗೆ ನೋಡಿದರೆ ನಿಮಗೆ ಇನ್ನೊಂದು ಆಪ್ಷನ್ ಕಾಣಿಸ್ತಿದೆ, ವಾಟರ್ ಮಾರ್ಕ್ದು. ಸೊ ಇಲ್ಲಿ ನೀವು ವಾಟರ್ ಮಾರ್ಕ್ನು ಕೂಡ ಆ್ಯಡ್ ಮಾಡ್ಬೋದು. ನಿಮ್ಮ ವೀಡಿಯೋ ಯಾರೂ ನನ್ನ ವೀಡಿಯೋನ ಕಾಪಿ ಮಾಡಬಾರ್ದು ಅನ್ನೋರು ಇಲ್ಲಿ ನಿಮ್ಮ ವಾಟರ್ ಮಾರ್ಕ್ನ ಕ್ರಿಯೇಟ್ ಮಾಡಿ ಹಾಕ್ಬೋದು. ಸೊ ಬ್ಯಾನರ್ ಹೆಂಗೆ ಮಾಡೋದು ಆ್ಯಂಡ್ ನಿಮ್ಮದು ಫೋಟೋ ಎಲ್ಲ ಆ್ಯಡ್ ಮಾಡಿ, ಓಕೆನಾ. ಸೊ ಎಲ್ಲನೂ ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ. ಅದು ಆದಮೇಲೆ ನಿಮಗೆ ಈಗ ಏನು ಮಾಡಬೇಕು, ಸಿಂಪಲ್ಲಿ ಇಲ್ಲಿ ಪಬ್ಲಿಷ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಈ ಪಬ್ಲಿಷ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿಬಿಟ್ಟು ಪಬ್ಲಿಷ್ ಮಾಡಬೇಕು, ಓಕೆನಾ. ಅದಾದಮೇಲೆ ನಾವೀಗ ಬ್ಯಾಕ್ ಬರೋಣ. ಸೊ ಬ್ಯಾಕ್ ಬಂದಾದಮೇಲೆ ಗೈಸ್ ನಿಮಗೆ ಇಲ್ಲಿ ಒಂದು ಆಪ್ಷನ್ ಸಿಗುತ್ತೆ. ಏನು ಆಪ್ಷನು? ಸೊ ನೀವು ನೋಡ್ಬೋದು ಇಲ್ಲಿ ಸೆಟ್ಟಿಂಗ್ ಆಪ್ಷನು, ಓಕೆನಾ. ಸೊ ಎಲ್ಲಿ ಇಲ್ಲಿ ಸೆಟ್ಟಿಂಗ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸೊ ಸಿಂಪಲಿ ಈ ಸೆಟ್ಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನಿಮಗೆ ತುಂಬ ಆಪ್ಷನ್ಗಳು ಸಿಕ್ಬಿಡುತ್ತೆ. Channel, general, channel, upload default, permission, ಇದೆಲ್ಲ ಬೇಡ. ಸೊ ಇಷ್ಟರಲ್ಲಿ ನಮಗೆ ಕೆಲಸ ಆಗಿಬಿಡುತ್ತೆ. ಸೊ ಚಾನಲ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಇಲ್ಲಿ ನಿಮ್ಮದು ಕರೆನ್ಸಿ ಇದೇನು ಮಾಡೋಕ್ಕೆ ಹೋಗಬೇಡಿ, ಹೆಂಗಿದೆ ಹಾಗೆ ಇರೋಕ್ಕೆ ಬಿಡಿ. ಚಾನಲ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕೆಳಗಡೆ ಆಪ್ಷನ್ ಮೇಲೆ ಚಾನಲ್ ಮೇಲೆ ಕ್ಲಿಕ್ ಮಾಡಿದರೆ ಫಸ್ಟು ನಿಮಗೆ ಶೋ ಆಗೋದು ಏನು, ನಿಮ್ಮದು ಯಾವ ಕಂಟ್ರಿ ಅಪ್ಪ, ಆ ಕಂಟ್ರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ ಇಂಡಿಯಾನ ಯಾವುದು ಇನ್ಯಾವ ಕಂಟ್ರಿಯಲ್ಲಿದ್ದೀರಾ ಆ ಕಂಟ್ರಿನ ಬಂದುಬಿಟ್ಟು ನೀವಿಲ್ಲೇ ಸೆಲೆಕ್ಟ್ ಮಾಡ್ಕೋಬೋದು, ಓಕೆನಾ. ಸೊ ಇಲ್ಲಿ ಕ್ಲಿಕ್ ಕ್ಲಿಕ್ ಮಾಡಿದರೆ ಅದ್ರ ಮೇಲೆ ನೋಡಿ ಇಲ್ಲಿ ನಿಮಗೆ ಬಂದುಬಿಟ್ಟು ಇಂಡಿಯಾ ಆಪ್ಷನ್ ಸಿಗುತ್ತೆ, ನೀವು ಇಂಡಿಯಾನ ಸೆಲೆಕ್ಟ್ ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ ಕೀವರ್ಡ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ನೀವು ಯಾವ ಕ್ಯಾಟಗರಿಯಲ್ಲಿ ವರ್ಕ್ ಮಾಡ್ತೀರಾ ಅದರ ರಿಲೇಟೆಡ್ ಕೀವರ್ಡ್ಸ್ ಹಾಕಿ. ಲೈಕ್ ಕ್ಯಾಟಗರಿಯಲ್ಲಿ ವರ್ಕ್ ಮಾಡ್ತಿದ್ದೀರಾ ಅದೂ ಹಾಕಿ, ಲೈಕ್ ನಿಮ್ಮ ನೇಮ್ದು ಕೀವರ್ಡ್ ಕೂಡ ಹಾಕಿ, ನೀವು ಯಾವ ನೇಮ್ನ ಹಾಕಿರ್ತೀರಾ ಅದು. ಫಸ್ಟು ನಿಮ್ಮ ಚಾನಲ್ಗೆ ಯೂನಿಕ್ ನೇಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವುದು ಯೂಟ್ಯೂಬಲ್ಲಿ ನೇಮ್ ಇಲ್ಲ ಆ ಥರ ನೇಮ್ನ ನೀವು ಸೆಲೆಕ್ಟ್ ಮಾಡಬೇಕು. ಇರೋ ನೇಮ್ನೇ ನೀವು ಇಡೋಕ್ಕೆ ಹೋಗಬೇಡಿ. ಯಾವುದು ಯೂನಿಕ್ ನೇಮ್ ಇದೆ ಯೂಟ್ಯೂಬಲ್ಲಿ ಇಲ್ಲ ಆ್ಯಂಡ್ ಸರ್ಚಬಲ್ ಬೇಗ ಸರ್ಚಿಗೆ ಬರುತ್ತೆ ಆ ಥರ ನೇಮ್ ಇಡಿ, ಓಕೆನಾ. ನೀವು ಇಲ್ಲಿ ವ್ಲಾಗ್ಸ್ ಹಾಕ್ಬೋದು. ನೀವು ವ್ಲಾಗ್ ಯಾವ ರೀತಿ ವ್ಲಾಗ್ಸ್ ಮಾಡ್ತೀರಾ, ಅಲ್ಲ ಟ್ರಾವೆಲರ್ ವ್ಲಾಗ, ಡೈಲಿ ಲೈಫ್ ಸ್ಟೈಲ್ ವ್ಲಾಗ, ಲೈಕ್ ತುಂಬ ವ್ಲಾಗ್ಸ್ ಟೈಪಲ್ಲಿ ತುಂಬ ಇರುತ್ತಲ್ಲ ಆ ಥರ ವ್ಲಾಗ್ಸ್ ಡಿಸ್ಕ್ರೈಬ್ ಮಾಡಿ ನೋಡಿ. ಅಂದರೆ ಲೈಕ್ ನಿಮ್ಮ ನೇಮ್ ಹಾಕಿ, ಲೈಕ್ ಹೀನಾ, ನಾನು ಹೀನಾ ಫಾರ್ ಎಕ್ಸಾಂಪಲ್ಗೆ ಹೀನಾ ವ್ಲಾಗ್, ಓಕೆನಾ. ಇಲ್ಲಿ ಎಂಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಆಗುತ್ತೆ, ಓಕೆನಾ. ವ್ಲಾಗ್ಸ್ ಅಂತಲೂ ಹಾಕ್ಬೋದು ನೀವು, ಓಕೆನಾ. ಈ ಥರ ಹಾಕಿಬಿಟ್ಟು, ಸಾರಿ ಇಲ್ಲಿ ತಪ್ಪಾಯಿತು, ವ್ಲಾಗ್ಸ್, ಓಕೆನಾ? ಇದು ಎಂಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಎಂಟರ್ ಆಗುತ್ತೆ. ಅದಾದಮೇಲೆ ನೀವು ಇನ್ನೂ ಕೆಲವೊಂದು ನಿಮ್ಮದು ನೇಮ್ ಏನು ಹಾಕಿರ್ತೀರ, ಹೀನಾ ಹೀನಾ ವ್ಲಾಗ್ ಅಂತ ನೀವು ಕ್ಯಾಪಿಟಲ್ ಲೆಟರಲ್ಲಿ ಬರೀಬೋದು, ಓಕೆನಾ? ಇಲ್ಲ ಹೀನಾ ವ್ಲಾಗ್ ಈ ಥರ ಫುಲ್ ಈ ಥರ ಜೋಡಿಸ್ಬಿಟ್ಟು ಬರಿಬೋದು, ಓಕೆನಾ? ಅದಾದಮೇಲೆ ನಿಮ್ಮ ನೇಮ್ನ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿ ಇನ್ನೂ ಬರೀರಿ, ಆಗ ಸರ್ಚಲ್ಲಿ ಬೇಗ ಬರುತ್ತೆ. ಕೀವರ್ಡ್ಸ್ ಫಾರ್ ಎಕ್ಸಾಂಪಲ್ಗೆ ಯಾವ ಥರ ಹಾಕೋದಂತ ನಾನು ನಿಮಗೆ ಹೇಳ್ತಾ ಇರೋದು. ನಿಮ್ಮ ಕ್ಯಾಟಗಿರಿದು ಕೀವರ್ಡ್ಸ್, ನೀವು ವ್ಲಾಗಿಂಗ್ ಏನಾದರೂ ಮಾಡ್ತಾಯಿದ್ರೆ ರ್ಯಾಪಿಡ್ ಟ್ಯಾಕ್ಸಲ್ಲಿ ಹೋಗಿಬಿಟ್ಟು ನೀವು ವ್ಲಾಗ್ದು ಕೀವರ್ಡ್ ತೆಗಿಬೋದು, ಓಕೆನಾ? ಅದು ಹೆಂಗಂತ ನಾನು ನಿಮಗೆ ಕಮೆಂಟಲ್ಲಿ ಕೇಳಿ ನಾನು ಹೇಳ್ಕೊಡ್ತೀನಿ. ಇಲ್ಲಿ ಕೀವರ್ಡ್ಸ್ ಹಾಕೋಕ್ಕೆ ನಾವು ಯಾವ ಥರ ನಾವು ಎಲ್ಲಿಗೆ ಹೋಗ್ಬಿಟ್ಟು ಕೀವರ್ಡ್ನ ತೆಗಿಯೋದು ಅಂತ ನನಗೆ ಕಮೆಂಟಲ್ಲಿ ಕೇಳಿ ನಾನು ಹೇಳ್ಕೊಟ್ಬಿಡ್ತೀನಿ. ಆ ಥರ ನೀವು ಆ ಕೀವರ್ಡ್ನ ನೀವು ಇಲ್ಲಿ ಅಲ್ಲಿಂದ ಕಾಪಿ ಮಾಡಿಬಿಟ್ಟು ಇಲ್ಲಿ ಈಸಿಲಿ ಪೇಸ್ಟ್ ಮಾಡ್ಬೋದು, ಓಕೆನಾ? ಇಷ್ಟು ಕೆಲಸ ಆಯಿತು ಬೇಸಿಕ್ ಇನ್ಫಾರ್ಮಲ್ಲಿ, ಓಕೆನಾ? ಅದಾದಮೇಲೆ ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ಹೋಗ್ಬಿಟ್ಟು ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೀವು ಮಕ್ಕಳಿಗೆ ವೀಡಿಯೋ ಮಾಡ್ತಾ ಇದ್ದೀರಲ್ಲ, ದೊಡ್ಡವ್ರು ವೀಡಿಯೋ ಮಾಡ್ತಿದ್ದೀರಾ ಅಂತ ಇಲ್ಲಿ ಕೇಳ್ತಾ ಇದೆ, ಓಕೆನಾ? ಸೊ ಇಲ್ಲಿ ಬಂದುಬಿಟ್ಟು ನೋ ನೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೀವು ಮಕ್ಕಳಿಗೆ ವೀಡಿಯೋ ಮಾಡ್ತಿಲ್ಲ, ದೊಡ್ಡವ್ರಿಗೆ ಮಾಡ್ತಾಯಿದ್ರೆ ನೋ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಮಕ್ಕಳಿಗೆ ಏನಾದರೂ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ರೆ ಎಸ್ ಸೆಲೆಕ್ಟ್ ಮಾಡಿ, ಓಕೆನಾ? ಮಕ್ಳಿಗೆ ವೀಡಿಯೋ ಮಾಡೋದಾದರೆ ಎಸ್ಸು, ದೊಡ್ಡವ್ರು ವೀಡಿಯೋ ಮಾಡೋದಾದರೆ ನೋ, ಓಕೆನಾ? ಅದಾದಮೇಲೆ ಇಲ್ಲ ಇಬ್ರಿಗೂ ವೀಡಿಯೋಸ್ ಏನಾದರೂ ಮಾಡ್ತಿದ್ರೆ ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಅದಾದಮೇಲೆ ನೀವು ಕೆಳಗೆ ಸ್ಕ್ರಾಲ್ ಮಾಡಿದರೆ ಇಲ್ಲಿ ಬಂದುಬಿಟ್ಟು ಇಲ್ಲಿ ಬೇರೆ ಏನು ಆಪ್ಷನ್ ಇಲ್ಲ. ಸೊ ಇಲ್ಲಿ ಏನು ಮಾಡೋಕ್ಕೆ ಹೋಗಬೇಡಿ. ಸೆಕೆಂಡ್ನೇ ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ಮಕ್ಳದ್ದು ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ, ಮಕ್ಳಿಗೆ ದೊಡ್ಡವ್ರ್ಗ ಅಂತ. ಫ್ಯೂಚರ್ ಎಲಿಜಿಬಿಲಿಟಿಯಲ್ಲಿ ಇಲ್ಲಿ ನೋಡಿ, ಸೆಕೆಂಡ್ನೇ ಆಪ್ ಫಸ್ಟ್ನೇದು ಬಂದುಬಿಟ್ಟು ಅದೇ ಎಲಿಜಿಬಲ್ ಆಗಿರುತ್ತೆ. ಸೆಕೆಂಡ್ನೇದು ಬಂದುಬಿಟ್ಟು ನಂಬರ್ ವೆರಿಫೈ ಮಾಡೋದು. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ವೆರಿಫೈ ನಂಬರ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಗೊಂದು ಪೇಜ್ ರಿಡೈರೆಕ್ಟ್ ಆಗುತ್ತೆ, ಓಕೆನಾ? ನೋಡಿ, ಈ ಥರ ನಾನು ಕ್ಲಿಕ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಪೇಜ್ ರಿಡೈರೆಕ್ಟ್, ಅದೇ ರಿಡೈರೆಕ್ಟ್ ಆಗಿ ಬಂದುಬಿಡುತ್ತೆ, ಓಕೆನಾ? ನೀವು ಯಾವ ಥರ ಎಂಟ್ರ್ ಮಾಡೋದು ಹೇಳ್ತೀನಿ. ಸೊ ಸಿಂಪಲಿ ನೋಡಿ, ನಿಮ್ಗೆ ಇಲ್ಲೊಂದು ಆಪ್ಷನ್ ಕಾಣ್ತಾ ಇದೆ, ಇಂಡಿಯಾ ಆಲ್ರೆಡಿ ಸೆಲೆಕ್ಟ್ ಆಗಿದೆ. ಸೊ ಇಲ್ಲಿ ನಿಮ್ಮ ನಂಬರ್ನ ಹಾಕಿಬಿಟ್ಟು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಒ ಟಿ ಪಿ ಬರುತ್ತೆ ನಿಮ್ಮ ಮೊಬೈಲ್ಗೆ. ಆ ಒ ಟಿ ಪಿನ ಇಲ್ಲೊಂದು ಆಪ್ಷನ್ ಕಾಣುತ್ತೆ, ಆ ಆಪ್ಷನಲ್ಲಿ ನೀವು ಫಿಲ್ ಮಾಡಿ ಡನ್ ಮೇಲೆ ಕ್ಲಿಕ್ ಮಾಡಿ ನಿಮ್ದು ಏನಾಗುತ್ತೆ, ವೆರಿಫೈ ಆಗಿಬಿಡುತ್ತೆ ಸೆಕೆಂಡ್ನೇ ಸ್ಟೆಪ್ಪು, ಓಕೆನಾ? ವೆರಿಫೈ ಆದಮೇಲೆ ಈಗ ಮೂರನೇದು ಬಂದುಬಿಟ್ಟು ಏನು ಮಾಡಬೇಕು, ಮೂರನೇದು ಎಲಿಜಿಬಲ್ ಆಗಬೇಕಂದ್ರೆ ಸಿಂಪಲಿ ನೀವು ಇಲ್ಲಿ ನೀವು ಏನು ಮಾಡ್ಬೋದು, ವಿಡಿಯೋ ವೆರಿಫಿಕೇಷನ್ ಮಾಡ್ಕೊಳ್ಳಿ. ಇಲ್ಲಿ ತುಂಬ ಜನ ಬಂದುಬಿಟ್ಟು ಏನು ಮಾಡ್ತೀರಾ ಅಂದರೆ ಲೈಕ್ I D verification ಅದನ್ನೆಲ್ಲ ಮಾಡ್ತೀರಾ, ಇಲ್ಲ ಚಾನಲಿಂದ ಕೂಡ ಒಂದು ಸಲ ವೆರಿಫಿಕೇಷನ್ ಆಗಿಬಿಡುತ್ತೆ, ನಿಮ್ಮ ಫೇಸ್ ಎಲ್ಲ ತೋರಿಸಿ ಮಾಡಿದಾಗ ಅದೇ ಎಲಿಜಿಬಲ್ ಆಗಿಬಿಡುತ್ತೆ. ಬಟ್ ನಿಮಗೆ ಬೇಗ ಎಲಿಜಿಬಲ್ ಮಾಡಬೇಕಂದ್ರೆ ನೀವೇನು ಮಾಡ್ಬೋದು, ವಿಡಿಯೋ ವೆರಿಫಿಕೇಷನಿಂದ ಮಾಡ್ಬೋದು. ನಿಮಗೊಂದು ವಿಡಿಯೋ ವೆರಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿದರೆ ಸಿಂಪಲಿ ನಿಮಗೊಂದು ಮೇಲ್ ಬರುತ್ತೆ, ಓಕೆನಾ? ಸೊ ಸಿಂಪಲಿ ವಿಡಿಯೋ ವೆರಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೊಂದು ಮೇಲ್ ಬರುತ್ತೆ. ಆ ಮೇಲ್ ಮೇಲೆ ನೀವೇನು ಮಾಡ್ಬೋದು, ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಫೇಸ್ನ ಜಸ್ಟ್ ತೋರಿಸ್ಬೇಕು. ಫೇಸ್ನ ಆ ಕಡೆ ತಿರುಗಿಸಿ ಈ ಕಡೆ ತಿರುಗಿಸಿ ಅಂತ ಹೇಳ್ತಾರೆ. ನೀವು ಆ ಥರ ತಿರುಗಿಸ್ಬಿಟ್ಟು ವಿಡಿಯೋ ವೆರಿಫೈ ಮಾಡಿದರೆ ನಿಮ್ದು ಏನಾಗ್ಬಿಡುತ್ತೆ, ಎಲಿಜಿಬಲ್ ಆಗಿಬಿಡುತ್ತೆ ಥರ್ಡ್ನೇ ಆಪ್ಷನು. ಓಕೆನಾ? ಸೊ ಇಷ್ಟ ಆಯಿತು ನಮ್ಮದು ಯಾವುದರಲ್ಲಿ ಫ್ಯೂಚರ್ ಎಲಿಜಿಬಿಟಿ ಎಲಿಜಿಬಿಲಿಟಿ ಏನಿದೆ ಅದರಲ್ಲಿ. ಓಕೆನಾ? ಅದಾದಮೇಲೆ ಅಪ್ಲೋಡ್ ಡಿಫಾಲ್ಟ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಈ ಅಪ್ಲೋಡ್ ಡಿಫಾಲ್ಟ್ಸಲ್ಲಿ ನಮಗೆ ಬಂದುಬಿಟ್ಟು ಏನು ಮಾಡಬೇಕಂದ್ರೆ ನೋಡಿ, ಇಲ್ಲಿ ಬಂದುಬಿಟ್ಟು ವಿಸಿಬಿಲಿಟಿ ಕಾಣಿಸ್ತಿದೆಯಲ್ಲ, ನಿಮಗೆ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ ಇಲ್ಲಿ ವಿಸಿಬಿಲಿಟಿದು. ಇಲ್ಲಿ ಬಂದುಬಿಟ್ಟು ವಿಸಿಬಿಲಿಟಿ ಯಾವಾಗಲೂ ಅನ್ಲಿಸ್ಟೆಡಲ್ಲೇ ಇಡಿ. ಓಕೆನಾ? ಅದಾದಮೇಲೆ ಡಿಸ್ಕ್ರಿಪ್ಷನ್ ಅದೇನು ಬರೆಯೋಕ್ಕೆ ಹೋಗಬೇಡಿ. ಈಗ ಅಡ್ವಾನ್ಸ್ ಸೆಟ್ಟಿಂಗ್ ಹೋಗಿ, ಅಡ್ವಾನ್ಸ್ ಸೆಟ್ಟಿಂಗ್ ಹೋಗಿದ್ರೆ ಇಲ್ಲಿ ಕ್ಯಾಟಗರಿ ಸೆಲೆಕ್ಟ್ ಮಾಡೋ ಆಪ್ಷನ್ ನಿಮಗೆ ಸಿಗುತ್ತೆ. ಓಕೆನಾ? ಸೊ ನನ್ನಲ್ಲಿರುತ್ತೆ, ನೀವು ಓಪನ್ ಮಾಡಿಬಿಟ್ಟು ಇಲ್ಲಿ ನೀವು ಯಾವ ಕ್ಯಾಟಗರಿ ವ್ಲಾಗಿಂಗ್ ಮಾಡ್ತಿದ್ದೀರಾ, ಗೇಮಿಂಗ್ ಮಾಡ್ತಿದ್ದೀರಾ, ಕಾಮಿಡಿ ಮಾಡ್ತಿದ್ದೀರಾ, ಇಲ್ಲ ಫಿಲ್ಮ್ ಅನಿಮೇಷನ್ ಮಾಡ್ತಿದ್ದೀರಾ, ಇಲ್ಲ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮಾಡ್ತಿದ್ದೀರಾ, ಯಾವ ಕ್ಯಾಟಗರಿ ಇದೆ ಆ ಕ್ಯಾಟಗರಿನ ಸಿಂಪಲ್ ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆನಾ? ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ಇನ್ನೊಂದು ಆಪ್ಷನ್ ಕಾಣಿಸ್ತಿದೆಯಲ್ಲ, ವಿಡಿಯೋ ಲ್ಯಾಂಗ್ವೇಜು. ವಿಡಿಯೋ ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಗೆ ಏನು ಮಾಡಬೇಕು, ಇಲ್ಲಿಂದ ನಿಮ್ಮದು ಲ್ಯಾಂಗ್ವೇಜ್ ಯಾವುದು ವಿಡಿಯೋದು ಆ ಲ್ಯಾಂಗ್ವೇಜ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ತುಂಬ ಲ್ಯಾಂಗ್ವೇಜಸ್ ಇಲ್ಲಿ ಬಂದುಬಿಟ್ಟು ನಿಮಗೆ ಶೋ ಆಗಿಬಿಟ್ಟು ಬಂದುಬಿಡುತ್ತೆ. ಇಲ್ಲಿ ಕನ್ನಡ ಕೂಡ ಇರುತ್ತೆ, ಕನ್ನಡನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನೋಡಿ, ಕನ್ನಡ ಆಪ್ಷನ್ ಸಿಕ್ಕಿದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಗೆ ಬಂದರೆ ಟೈಟಲ್ ಆ್ಯಂಡ್ ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜ್ ಅಂತ ಇದೆ. ಇದು ನೀವು ಇಂಗ್ಲೀಷ್ ಇಂಡಿಯಾ ಕೊಡ್ಬೋದು, ಇಲ್ಲಾಂದರೆ ಕನ್ನಡದಲ್ಲಿ ಬರೆಯೋದಾದರೆ ಕನ್ನಡನ ಸೆಲೆಕ್ಟ್ ಮಾಡ್ಕೋಬೋದು. ಓಕೆನಾ? ಸೊ ನಾನಿಲ್ಲಿ ಸದ್ಯಕ್ಕೆ ಇಂಗ್ಲೀಷ್ ಇಂಡಿಯಾ ಅಂತ ಇದೆಯಲ್ಲ, ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಓಕೆನಾ? ಇಂಗ್ಲೀಷ್ ಇಂಡಿಯಾ. ಓಕೆನಾ? ಇದಾದಮೇಲೆ ಎಲ್ಲ ಕಾಮೆಂಟ್ಸ್ ಎಲ್ಲ ಆನ್ ಇಡಿ, ಇನ್ನು ಮಿಕ್ಕಿದ್ದು ಏನಿಲ್ಲ, ಜಸ್ಟ್ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ದೇನಾಗುತ್ತೆ ಸೇವ್ ಆಗಿಬಿಡುತ್ತೆ. ಓಕೆನಾ? ಸೊ ಇಷ್ಟು ಸೆಟ್ಟಿಂಗ್ ಬಂದುಬಿಟ್ಟು ನಿಮ್ಗೆ ಏನು ಮಾಡಬೇಕು ಮಾಡಬೇಕು. ಓಕೆನಾ? ಇಷ್ಟು ಸೆಟ್ಟಿಂಗ್ ಮಾಡಾದಮೇಲೆ ನೀವು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆ್ಯಂಡ್ ಒಂದು ಸ್ವಲ್ಪ ನಿಮ್ಮ ಸೆಟ್ಟಿಂಗ್ ಆದಮೇಲೆ ಆದ ತಕ್ಷಣವೇ ನೀವು ವೀಡಿಯೋನ ಪೋಸ್ಟ್ ಮಾಡಬೇಡಿ. ಒಂದು two to three days wait ಮಾಡಿ, ನಿಮ್ಮದು ಸೆಟ್ಟಿಂಗ್ ಏನಿದೆ ಕಂಪ್ಲೀಟ್ ಆಗಲಿ, ನಿಮ್ಮದು ಚಾನಲ್ ಎಲ್ಲ ವೆರಿಫೈ ಆಗಲಿ, ನೋಡಲಿ. ಓಕೆನಾ? ಯೂಟ್ಯೂಬರ್ ನೋಡಾದಮೇಲೆ ನಿಮ್ಮ ಚಾನಲ್ ಎಲ್ಲ ಕಸ್ಟಮೈಸ್ ಆದಮೇಲೆ ನೀವು ವೀಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಆಗ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಏನಿದೆ ಸಿಗುತ್ತೆ. ಓಕೆನಾ? ನಿಮ್ಮದು ವೀಡಿಯೋಗೆ ವ್ಯೂಸ್ ಬಂದೇ ಬರುತ್ತೆ. ಓಕೆನಾ? ಎಸ್ ಯು ಎಲ್ಲ ಕರೆಕ್ಟ್ ಮಾ ಕರೆಕ್ಟಾಗಿ ಮಾಡಿ ಹಾಕಿದ್ರೆ ನಿಮ್ದು ಹಂಡ್ರೆಡ್ ಪರ್ಸೆಂಟ್ ವೀಡಿಯೋಗೆ ಏನಿದೆ ವ್ಯೂಸು ಬರುತ್ತೆ. ಓಕೆನಾ ಗೈಸ್? ಇಷ್ಟು ಗೊತ್ತಾಯ್ತಲ್ಲ ನಿಮಗೆ ಯಾವ ಥರ ವೀಡಿಯೋನ, I mean video ಅಲ್ಲ ಸಾರಿ, ಚಾನಲ್ ಯಾವ ಥರ ಕ್ರಿಯೇಟ್ ಮಾಡಬೇಕು, ಸೆಟ್ಟಿಂಗ್ ಯಾವ ಥರ ಮಾಡಬೇಕು, ಆ್ಯಂಡ್ ಬ್ಯಾನರ್ ಎಲ್ಲ ಯಾವ ಥರ ಅಪ್ಲೋಡ್ ಮಾಡಬೇಕು, ನಮ್ಮದು ಲೋಗೋ ಎಲ್ಲ ಅಪ್ಲೋಡ್ ಮಾಡಬೇಕು, ಲಿಂಕ್ ಯಾವ ಥರ ಆ್ಯಡ್ ಮಾಡಬೇಕು ಬೇರೆ ಸೋಷಿಯಲ್ ಮೀಡಿಯಾದು. ಓಕೆನಾ? ಸೊ ಎಲ್ಲ ಗೊತ್ತಾಯ್ತಲ್ಲ. ಅಂತೂ ನಿಮಗೆ ಇದರ ರಿಲೇಟೆಡ್ ಏನಾದರೂ ಕ್ವಶನ್ ಏನಾದರೂ ಡೌಟ್ಸ್ ಏನಾದರೂ ಬರ್ತಾಯಿದ್ರೆ ನಂಗೆ ಕಮೆಂಟಲ್ಲಿ ಕೇಳ್ಬೋದು, ನಾನು ಹೇಳ್ಕೊಡ್ತೀನಿ. ಓಕೆನಾ ಗೈಸ್? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.